ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ಸುಗ್ಗಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ಸಂಕ್ರಮಣದ ಫಲ ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ. ಕನ್ಯಾ ರಾಶಿಯಿಂದ ಐದನೇ ಮನೆಯಲ್ಲಿ ಸೂರ್ಯಗ್ರಹರು, ಹನ್ನೊಂದರಲ್ಲಿ ಕುಜಗ್ರಹರು, ನಾಲ್ಕರಲ್ಲಿ ಬುಧರು, ಗುರುಗ್ರಹರು ವಕ್ರಿಯಾಗಿ ಒಂಬತ್ತರಲ್ಲಿದ್ದಾರೆ. ಶುಕ್ರ ಮತ್ತು ಶನಿಗ್ರಹರು ಆರರಲ್ಲಿ, ರಾಹು ಮಹಾರಾಜರು ಏಳರಲ್ಲಿ ಹಾಗೂ ಕೇತುಗ್ರಹರು ಒಂದನೇ ಮನೆಯಲ್ಲಿ, ಅಂದರೆ ನಿಮ್ಮದೇ ರಾಶಿಯಲ್ಲಿ ಇದ್ದರೆ ಚಂದ್ರಗ್ರಹರು ಎರಡು ದಿನ ಎರಡೆರಡು ದಿನಕ್ಕೊಮ್ಮೆ ರಾಶಿಯಿಂದ ರಾಶಿಗೆ ಸಂಚಾರ ಮಾಡ್ತಿರ್ತಾರೆ. ಹೀಗಿರುವಾಗ ಕನ್ಯಾ ರಾಶಿಯವರು ಶತ್ರುಗಳಿಂದ ಅಪಾಯವಾಗದಂತೆ ಜಾಗ್ರತೆಯಿಂದ ಇದ್ದರೆ ಅಥವಾ ಅಪಾಯ ಎದುರಾಗುತ್ತದೋ ಅಂತ ಅಂದುಕೊಳ್ಳುವಾಗಲೇ ಜಯ ನಿಮ್ಮ ಮುಡಿಗೆ ಇರುತ್ತೆ. ಸ್ವಲ್ಪ ಮಿಸ್ ಆದರೂ ಕೂಡ ಅಪಜಯವಾಗಲಿದೆ. ಇದ್ರ ಬಗ್ಗೆ ಕೂಡ ಎಚ್ಚರವನ್ನು ವಹಿಸಿ ಶತ್ರುಗಳಿಂದ ಆದಷ್ಟು ದೂರವಿರಿ. ಇನ್ನು ವಿವಾಹಿತರಾಗಿದ್ದರೆ ಪತಿ ಪತ್ನಿಯರ ನಡುವಿನ ಬಾಂಧವ್ಯ ಗಟ್ಟಿಯಾಗತ್ತೆ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರುತ್ತೆ. ಮೊಣಕಾಲು ನೋವು ಸೇರಿದ ಹಾಗೆ ಕೆಲವು ಆರೋಗ್ಯದ ಸಮಸ್ಯೆಗಳು ಕಾಡಲಿವೆ. ವಾಗ್ವಾದ ಅಥವಾ ಜಗಳಕ್ಕೆ ಹೋದಲ್ಲಿ ಆಕ್ಷೇಪಾರ್ಹ ಪದ ಬಳಕೆಯಾಗದಂತೆ ಜಾಗ್ರತೆ ವಹಿಸಿ. ಇನ್ನು ಸಮಸ್ಯೆಗಳ ಪರಿಹಾರಕ್ಕೆ ಧ್ಯಾನ ಹಾಗೂ ಪ್ರಾಣಾಯಾಮವನ್ನು ತಪ್ಪದೇ ಪ್ರತಿದಿನ ಮಾಡಿಕೊಳ್ಳಿ. ತುಪ್ಪ ಹಾಗೂ ಹೆಸರುಬೇಳೆಯನ್ನು ದಾನ ಮಾಡಿ ಶುಭವಾಗಲಿ.